ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನೀಲಕಂಠ ನಾಯಕ್ ಕೊದ್ದೊಡ್ಡಿ ಮಾತನಾಡ್ತಿರೋದು. ಇವತ್ತು ಹಳ್ಳಿಗಳಿಗೂ, ನಗರ ಪ್ರದೇಶಗಳಿಗೂ, ಪಟ್ಟಣ ಪಂಚಾಯತಿಗಳಿಗೂ ಮತ್ತು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ಗಳಿಗೆ ಸಂವಿಧಾನದ ಜಾಥಾ ಯಾತ್ರೆಯನ್ನು ಕೈಗೊಂಡಿರುವುದಕ್ಕೆ ಕರ್ನಾಟಕ ಸರ್ಕಾರಕ್ಕೂ ಮತ್ತು ಯಾತ್ರದಿಂದ ಅಭಿಯಾನ ಮಾಡ್ತಿರ್ತಕ್ಕಂಥ ಒಂದು ಜಾಥದ ಮುಖ್ಯಸ್ಥರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದಲ್ಲದೆ ಇವತ್ತು ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಅದನ್ನು ಬರ್ ಮಾಡ್ತಕ್ಕಂಥದ್ದು ಮತ್ತು ಅದರ ಸಂವಿಧಾನದ ಜಾಥದ ಕಾಯುವಿಕೆ ಆಗಿರ್ಬೋದು, ನೋಡಿದರೆ ಒಂದು ಕಡೆಗೆ ಭಾಳ ಖುಷಿ ಅನಿಸ್ತದ. ರಾತ್ರಿವರೆಗೆ ಆದ್ರೆ ಕಾಯ್ತಾರ ಮತ್ತು ಉರಿ ಬಿಸಿಲಿನಲ್ಲಿ 1 ಕಿಲೋಮೀಟರ್, 2 ಕಿಲೋಮೀಟರ್ ಊರುಗಳನ್ನು ದಾಟಿಸಿ ಹೂವಿನ ಹಾರ ಸ್ವಾಗತ ಮಾಡಿ ಬೀಳ್ಕೊಡುಗೆ ಕೊಡೋದು ನೋಡಿದರೆ ಇವತ್ತು ಸಂವಿಧಾನದ ಆಶಯ ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತದ ಆಶಯ ಕೂಡ ಏನಪ್ಪ ಅಂತಂದ್ರೆ ಹಳ್ಳಿಯಿಂದ ದಿಲ್ಲಿವರೆಗೂ, ಆ ಬುಡಕಟ್ಟು ಪ್ರದೇಶದಿಂದ ನಗರ ಪ್ರದೇಶದವರೆಗೂ ಪ್ರತಿಯೊಬ್ಬ ಪ್ರಜೆಗೂ ಸಂವಿಧಾನದಲ್ಲಿ ತಿರುಳನ್ನು ಅರ್ಥೈಸಬೇಕು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಬೇಕೆಂಬ ಒಂದು ಉದ್ದೇಶ, ಆಶಯಕ್ಕೆ ಮೊದಲ ಒಂದು ಯಶಸ್ಸು ಅಥವಾ ಮೊದಲ ಒಂದು ಮುನ್ನುಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಎಲ್ಲರಿಗೆ ನಮಗೆ ನಿಮಗೆ ಗೊತ್ತಿದ್ದಂಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು 2, 2.5 ವರ್ಷಗಳ ಕಾಲ ಸಂವಿಧಾನವನ್ನು ಅಧ್ಯಯನ ಮಾಡಿಗೇಸಿ 1950 ಜನವರಿ 26ರಂದು ನಮ್ಮ ಸಂವಿಧಾನ ತಂದು ಕೊಟ್ಟರು. ಅವರಿಗೆ ಬೆನ್ನೆಲುಬಾಗಿಸಿ ಆ ಒಂದು ಕರಡು ಸಮಿತಿಯ ಸದಸ್ಯರು ಕೆ ಎಂ ಮುನ್ಷಿ ಆಗಿರ್ಬೋದು, ಗೋಪಾಲ್ ಕೃಷ್ಣ ಅಯ್ಯಂಗಾರ ಆಗಿರ್ಬೋದು, ಆರ್ ಕೃಷ್ಣ ಅಯ್ಯರ್ ಆಗಿರ್ಬೋದು, ಇವರೆಲ್ಲ ಅನೇಕ ಸದಸ್ಯರು ಕೂಡ ಅವ್ರಿಗೆ ಸಾಥ್ ನೀಡಿದರು. ಸಾಮಾನ್ಯವಾಗಿ ನಾವು ಸಂವಿಧಾನವನ್ನು ಈಗ ಸರ್ಕಾರದವ್ರು ಯಾಕೆ ನಮಗೆ ತಿಳ್ಸಕ್ಕೆ ಇದು ಮಾಡಕತ್ತಾರಪ್ಪ ಅಂದ್ರೆ, ನಾವು 75% ದೇಶದಲ್ಲಿ ಸಾಕ್ಷರತೆಯನ್ನು ಹೊಂದಿವಿ ಹೊರತಾಗಿ ಡಿಗ್ರಿ ಹೋಲ್ಡರ್ಸ್ ನಾವಲ್ಲ. ಹಂಗಾಗಿ ಈ ಜಾಥದ ಮುಖಾಂತರ, ಪ್ರಿಂಬಲನ್ನು ಓದಿಸೋದ್ರ ಮುಖಾಂತರ, ಭಿತ್ತಿಪತ್ರಗಳ ಮುಖಾಂತರ ಮತ್ತು ಕಲೆ ಸಂಸ್ಕೃತಿಗಳ ಒಂದು ಸಾಹಿತ್ಯ ಮತ್ತು ನಾಟಕ ಪ್ರದರ್ಶನಗಳ ಮುಖಾಂತರ ಕೊಡಲೇಬೇಕಾಗ್ಯದ. ಆ ಒಂದು ಕೊಟ್ಟು ಸಂವಿಧಾನದ ತಿರುಳನ್ನು ತಿಳಿಸಿ, ನಾಳೆ ಇವತ್ತು ಸಂವಿಧಾನದಲ್ಲಿ ಎಷ್ಟೋ ಅಂಶಗಳು ನಾವು ಜಾರಿಗೆ ಬಂದಿಲ್ಲ. ರಾಜ್ಯ ನಿರ್ದೇಶಕ ತತ್ವಗಳಾಗಿರ್ಬೋದು, ಸಿವಿಲ್ ಯೂನಿಫಾರ್ಮ್ ಕೋಡ್ ಆಗಿರ್ಬೋದು, ಅವನ್ನ ನಾವು ಜಾರಿಗೆ ಬರಬೇಕಂತಂತಂದರೆ ನಾವು ಸಂವಿಧಾನದಲ್ಲಿ ಇಂಥವು ಹಲವಾರು ಅವಶ್ಯಗಳಾಗಿವೆ. ನಾವು ಭಾರತ ಸಂವಿಧಾನವನ್ನು ಆನೆ ಗಾತ್ರದ ಸಂವಿಧಾನ ಅಂತ ನಾವು ಹೇಳ್ತೀವಿ. ಅದನ್ನ ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ಅಂಬೇಡ್ಕರ್ ಅವರು ಭಾಳ ಡೀಪಾಗಿ ತಳಮಟ್ಟದಲ್ಲಿ ಅಧ್ಯಯನ ಮಾಡಿ ಭಾರತದ ನಾಗರಿಕನ ವೈಯಕ್ತಿಕ ಜೀವನಕ್ಕೂ ಮತ್ತು ಭಾರತದ ಸಮಾಜದ ವ್ಯವಸ್ಥೆದ ಸಮಸ್ಯೆಗಳಿಗೂ ಭಾರತದ ಆಡಳಿತ ವ್ಯವಸ್ಥೆಗೂ ಕಗ್ಗಂಟಾದಾಗ ಅದಕ್ಕೂ ಸಹ ಪರಿಹಾರವನ್ನು ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅಂದ್ರೆ ಪ್ರತಿಯೊಂದು ಇಂಚು ಇಂಚು ಪ್ಯಾರ ಪ್ಯಾರ ಕೂಡ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾನ್ಯ ಅಂಬೇಡ್ಕರ್ ಅವರು ಮಹಾನಾಯಕರು ಕೊಟ್ಟಿದ್ದರಿಂದ ನಾವು ಆನೆಗಾತ್ರ ಸಂವಿಧಾನ ಅಂತ ಹೇಳ್ತೀವಿ. ಅದು ಅಲ್ಲದೆ 1776ರಲ್ಲಿ ಸ್ವಾತಂತ್ರ್ಯ ಸಿಕ್ಕಂಥ ಅಮೇರಿಕ ಆಗಿರ್ಬೋದು, 300-400 ವರ್ಷಗಳಿಂದನೇ ಸ್ವಾತಂತ್ರ್ಯ ಸಿಕ್ಕಂಥ ಇಂಗ್ಲೆಂಡ್ ಆಗಿರ್ಬೋದು, ಅಂಥ ರಾಷ್ಟ್ರಗಳು ಟಾಪ್ 10ನಲ್ಲಿ ಇರ್ತಕ್ಕಂಥ ಆ ಸಂವಿಧಾನಗಳಲ್ಲಿ ನಮ್ಮ ಭಾರತ ಸಂವಿಧಾನ ಆ ಒಂದು ಮೆಟ್ಟಿಲಲ್ಲಿ ಹೋಗ್ತದೆ. ನಾವು ಉದಾಹರಣೆವಾಗಿ ಭಾರತದ ಸ್ವಾತಂತ್ರ್ಯವನ್ನು, ಭಾರತದ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಕ್ಕೆ ಸಾಮಾನ್ಯವಾಗಿ ಮನುಷ್ಯನ ಆಯುಷ್ಯ ನಾವು ದೀರ್ಘ ಆಯುಷ್ಯ ಅಂತ ಹೇಳ್ತೀವಿ. ದೇಶದ ಆಯುಷ್ಯಕ್ಕೆ ಹೋಲಿಸಿದರೆ ನಮ್ಮದು ಭಾಳ ಕಡಿಮೆ ಪ್ರಮಾಣ. ಯಾಕಂದ್ರೆ 75 ವರ್ಷ ಎಂಬುದು ಆ ತಾಯಿಯ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಭ್ರೂಣ ಅಂತ ಹೇಳ್ತಾರ ಆ ರಾಜಕೀಯ ಚಿಂತಕರು. ಹಂಗಾಗಿ ನಾವು ಈ ಒಂದು ಕಡಿಮೆ ಸಮಯದಲ್ಲಿ ನಮ್ಮ ಸಂವಿಧಾನ ಮತ್ತು ನಮ್ಮ ದೇಶ ಮುನ್ನುಗ್ತಾ ಹೋಗ್ತಿರೋದು ನೋಡಿದರೆ ಭಾಳ ಸಂತೋಷ ಆಗ್ತದ. ಯಾಕಂದ್ರೆ ಇನ್ನೂ ನಾವು ಸಿವಿಲ್, ನಾವು ಮೊದಲೇ ಹೇಳಿದಂಗೆ ಸಿವಿಲ್ ಯೂನಿಫಾರ್ಮ್ ಕೋಡ್ ಆಗಿರ್ಬೋದು, ರಾಜನೀತಿ ತತ್ವ, ಇನ್ನೂ ಹಲವಾರು ಸಂವಿಧಾನದಲ್ಲಿ ಇರ್ತಕ್ಕಂಥ ಅಂಶಗಳನ್ನು ನಾವು ಜಾರಿ ಮಾಡಿಸ್ಬೇಕಾಗ್ಯದ. ಜಾರಿ ಮಾಡಿಸ್ಬೇಕಂತಂತಂದ್ರೆ ನಾವು ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ದೇಶದ ಅಭಿಮಾನಿಗಳಾಗಿರ್ಬೋದು, ಸಂವಿಧಾನವನ್ನು ನಾವು ಅಧ್ಯಯನ ಮಾಡಬೇಕು. ಇವತ್ತಿನ ಪ್ರತಿಯೊಬ್ಬ ಮೆಡಿಕಲ್ ಓದ್ತಿರಲಿ, ಇಂಜಿನಿಯರ್ ಓದ್ತಿರಲಿ, ಯಾರೇ ಓದ್ತಿರಲಿ, ಅವರಿಗೊಂದು ಡಿಗ್ರಿ ಮಟ್ಟದಲ್ಲಿ ಸಂವಿಧಾನದ ಬಗ್ಗೆ ಇರ್ತದೆ, ಅವ್ರು ಅಧ್ಯಯನ ಮಾಡಬೇಕಾಗ್ತದೆ. ಹಂಗಾಗಿ ನೇಷನ್ ಡ್ಯೂಟಿ ಅಂತೇಳಿ ನಾವು ಸಂಪೂರ್ಣ ಸಂವಿಧಾನ ಅಧ್ಯಯನ ಮಾಡಿಗೇಸಿ ನಾವು ಇನ್ನೊಂದು ನಮ್ಮ ವೈಯಕ್ತಿಕ ಅಲ್ಲ, ದೇಶದ ಅಭಿವೃದ್ಧಿಗಾಗಿ, ಇನ್ನೊಂದು ಜನ್ರೇಷನ್ಗಾಗಿ ನಾವು ಅದನ್ನು ಜಾಗೃತ ಮಾಡಿ ಸರ್ಕಾರಗಳಿಗೆ ಒತ್ತಾಯ ಮಾಡಿ ಸಂವಿಧಾನ ಥರ ಜಾರಿಗೆ ಮಾಡ್ರಿ ಅಂತ ಹೇಳೋಕ್ಕಾಗ್ತದೆ. ಕೆಲವೊಂದು ಸಂವಿಧಾನದಲ್ಲಿ ಮೊನ್ನೆ ಸರ್ಕಾರಗಳು ಕೆಲವೊಂದು ತಪ್ಪು ನಿರ್ಧಾರದಿಂದ ಏನೇನೋ ಕಾನೂನು ತಗೊಂತಿರ್ತಾವ. ರೈತ ಕಾಯ್ದೆ ಆ್ಯಕ್ಟ್ ಆಗಿರ್ಬೋದು, ಮೊನ್ನೆ ಹಿಟ್ ಆ್ಯಂಡ್ ರನ್ ಕೇಸ್ ಆಗಿರ್ಬೋದು, ಟ್ಯಾಕ್ಸ್ ಕಾಯ್ದೆ ಆಗಿರ್ಬೋದು, ಅವ್ರನ್ನ ಪ್ರತಿಭಟನೆ ಮಾಡಿ ತೆಗ್ಸೋಕೆ ನಮ್ಮ ಒಳಿತಿಗಾಗಿ ಒಂದು ಕಾಂಪ್ಲಿಕೇಟ್ ಇದ್ದಂಥ ಕಾನೂನುಗಳನ್ನು ನಾವು ಇದು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಮಹಾತ್ಮ ಗಾಂಧೀಜಿ ಅವರು ಪ್ರಾಚೀನ ಕಾಲದಿಂದಲೂ ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನ್ಯಾಯ ಪದ್ಧತಿ, ಪಂಚಾಯತಿ ವ್ಯವಸ್ಥೆ, ಟ್ಯಾಕ್ಸ್ ವ್ಯವಸ್ಥೆ ಇತ್ತು. ಅದನ್ನು ಮನಗಂಡೆ ಮಹಾತ್ಮ ಗಾಂಧೀಜಿಯವರು ಹಳ್ಳಿಗಳಲ್ಲಿ ರಾಮರಾಜ್ಯ ಆದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಅಥವಾ ಪ್ರಜಾಪ್ರಭುತ್ವ ಯಶಸ್ಸು ಅಂತ ಅಥವಾ ಅರ್ಥ ಬರ್ತದಂತ ಹೇಳಿದ್ರು. ಹಂಗಾಗಿ 1992ರಲ್ಲಿ 73ನೇ ಕಾಯ್ದೆ ತಿದ್ದುಪಡಿ ಪಂಚಾಯತ್ ರಾಜ್ ಆ್ಯಕ್ಟನ್ನು ತಂದು ಇದರಲ್ಲಿ ಸಂವಿಧಾನದಲ್ಲೇ ಸೇರ್ಸ್ಯಾರ. ಹಂಗಾಗಿ ನಾವು ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ಅವರು ಸೆಸ್ ತೆರಿಗೆ ಮಾಡೋದು ಏನು ಖರ್ಚು ಮಾಡ್ತಾರೆ ಮತ್ತು ಅಧಿಕಾರ ವಿಕೇಂದ್ರೀಕರಣ ಯಾವ ಮಟ್ಟಿಗೆ ಆತಂತೇಳಿ ಪಂಚಾಯತಿಗಳನ್ನು ನಾವು ಪ್ರಶ್ನೆ ಮಾಡಿದಾಗ ಅವು ಕೂಡ ಸರಿಯಾಗಿ ಸರಿದಾರಿಗೆ ಬರ್ತಾವ. ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯನು ಕೂಡ ನಾಳೆ ವಿಧಾನಸಭೆ ಸದಸ್ಯನಾಗ್ಬೋದು, ನಾಳೆ ಪಾರ್ಲಿಮೆಂಟ್ ಮೆಂಬರ್ ಆಗ್ಬೋದು. ಯಾಕಂತಂದರೆ ಪ್ರಜಾಪ್ರಭುತ್ವದ ಮೊದಲ ಉಗಮ, ಮೊದಲ ಹೆಬ್ಬಾಗಿಲು ಪಂಚಾಯತಿಗಳಾಗಿರ್ತಾವ. ಹಂಗಾಗಿ ನಾವು ನಮ್ಮ ದೃಷ್ಟಿಯಿಂದ ಇರೋದಕ್ಕಿಂತ ದೇಶದ ಅಭಿವೃದ್ಧಿಗಾಗಿ, ಸಮಾಜದ ಒಳಿತಿಗಾಗಿ ನಾವು ಸಂವಿಧಾನದ ಬಗ್ಗೆ ತಿಳ್ಕೋಬೇಕು ಮತ್ತು ಸಂವಿಧಾನದಲ್ಲಿ ಇರ್ತಕ್ಕಂಥವು ಇಲ್ಲಿ ಸರಿಯಾಗಿ ಕಾರ್ಯರೂಪಕ್ಕೆ ಬಂದಿದ್ದಾವಿಲ್ಲ ಅಂತೇಳಿ ಒಂದು ಅಬ್ಸರ್ವೇಷನ್ ಇದ್ದಾಗ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಸಿಸ್ಟಮಲ್ಲಿ ಬರ್ತಾವಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ಸರ್ವಶ್ರೇಷ್ಠ ವಿಜ್ಞಾನಿಯವರು ಒಂದು ಮಾತು ಹೇಳ್ತಾರೆ. ಅದೇನಪ್ಪ ಅಂತಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡದೆ ಇರ್ತಕ್ಕಂಥ ವ್ಯಕ್ತಿಯ ಮೆದುಳು ಕಸಕ್ಕಿಂತ ಸಮ ಅಂತ ಹೇಳ್ತಾರೆ. ಹಂಗಾಗಿ ನಾವು ಪ್ರಜಾಪ್ರಭುತ್ವದ ಮುನ್ನಡೆವಿಗಾಗಿ ಸಂವಿಧಾನ ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರ ನಾವು ಪ್ರಶ್ನೆಯನ್ನು ಮಾಡಬೇಕು, ಸಂವಿಧಾನವನ್ನು ಹೆಚ್ಚು ಹೆಚ್ಚು ತಿಳಿಸ್ಬೇಕು. ತಿಳಿಸದಲ್ದ ನಾವು ಇನ್ನೊಬ್ಬರಿಗಿನ ನಾವು ಇದು ಮಾಡಿ ಮನನ ಮಾಡಿಕೊಡ್ಬೇಕು. ಯಾಕಪ್ಪ ಅಂತಂದ್ರೆ, ನಾವು ಮೊದಲು ಹೇಳಿದಂಗೆ 75% ನಾವು ಸಾಕ್ಷರತೆನ ಹೊಂದಿವಿ. ನಾವು ಡಿಗ್ರಿ ಹೋಲ್ಡರ್ಸ್ ಯುರೋಪಿಯನ್ ಕಂಟ್ರೀಸ್ ಥರ ನಾವಲ್ಲ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.